ಜನಪ್ರಿಯ ಶಾಸಕರಾದಂಥ ನಮ್ಮೆಲ್ಲರ ಜನಮೆಚ್ಚಿದ ನಾಯಕರು, ಬಡವರ ಬಂಧು, ದೀನದಲಿತರ ಬಂಧು, ಇವತ್ತು 45ನೆಯ ಹುಟ್ಟುಹಬ್ಬನ ಮಂಜಣ್ಣವರು, ಕೊತ್ತೂರು ಮಂಜಣ್ಣವರ ಹುಟ್ಟುಹಬ್ಬನ ನಾವೆಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದೀರಿ. ಇವತ್ತಿನ ದಿವಸ ಈ ಒಂದು ಅಂತರಗಂಗೆ ವಿದ್ಯಾಸಂಸ್ಥೆಯಲ್ಲಿ ನಮ್ಮ Murali ವಕ್ಕಲೇರಿ ಮಾಜಿ ಅಧ್ಯಕ್ಷರು Murali ಅವರ ನೇತೃತ್ವದಲ್ಲಿ ಇವತ್ತು ಕೊತ್ತೂರು ಮಂಜಣ್ಣವರ ಒಂದು ಹುಟ್ಟುಹಬ್ಬವನ್ನು ಸಂತೋಷದಿಂದ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ಇವತ್ತು ಹಣ್ಣು ಹಂಪಲು ಇರ್ಬೋದು, ಇವತ್ತು ಊಟ ಇರ್ಬೋದು, ಮಂಜಣ್ಣವರು ಸುಖವಾಗಿರ್ಬೇಕು, ಈ ಜಿಲ್ಲೆಯಲ್ಲಿ ಒಳ್ಳೆ ಅಭಿವೃದ್ಧಿಯನ್ನು ಮಾಡಬೇಕು. ಈಗಾಗಲೇ ಒಳ್ಳೆ ಈ ಜಿಲ್ಲೆಗೆ ಬೇಕಾದಷ್ಟು ಅನುದಾನವನ್ನು ತಂದು ಇವತ್ತು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅವರು ಫ್ಯಾಮ್ಲಿ ಮತ್ತು ಕೊತ್ತೂರು ಮಂಜಣ್ಣವರ ಹಿತೈಷಿಗಳು ಮತ್ತು ಅವರ ಬಳಗ 100 ವರ್ಷ ಸುಖವಾಗಿ ಇರಬೇಕು ಅಂತ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಕೂಡ ಸಂಭ್ರಮನ ಇವತ್ತು ಅಂತರಗಂಗೆ ವಿದ್ಯಾಸಂಸ್ಥೆಯಿಂದ ಮಾಡ್ತಾ ಇದ್ದೀರಿ. ಇವತ್ತು ಅಂಗವಿಕಲರು ಮಂಜಣ್ಣವರ ಹೆಸರಲ್ಲಿ ಇವತ್ತು ಊಟವನ್ನು ಮುರಳಿಯವರು ಎಲ್ಲರೂ ಕೂಡ ಇವತ್ತು ಹೊಟ್ಟೆ ತುಂಬ ತಿಂದು ಸಂತೋಷವಾಗಿ ಮಂಜಣ್ಣವರ ಹುಟ್ಟುಹಬ್ಬವನ್ನು ವಿಜಯೋತ್ಸವವಾಗಿ ಎಲ್ಲ ವಿದ್ಯಾರ್ಥಿಗಳು ಮಾಡಬೇಕು ಅಂತ ನಾನು ಕೋಲಾರ ಜನತೆ ಪರವಾಗಿ ಮತ್ತು ಅಂಗವಿಕಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ. ಕೊತ್ತೂರು ಮಂಜಣ್ಣನಿಗೆ, ಕೊತ್ತೂರು ಮಂಜಣ್ಣನಿಗೆ.
ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ 45ನೇ ಹುಟ್ಟುಹಬ್ಬವನ್ನು ಇವತ್ತು ಅಂತರಗಂಗೆ ಬ್ಲೈಂಡ್ ಸ್ಕೂಲಲ್ಲಿ ಇವತ್ತೇನು ನಾವೆಲ್ಲ ಸ್ನೇಹಿತರು ಸೇರಿ ಇಲ್ಲಿ ಆಚರಣೆ ಮಾಡ್ಬೇಕಂತೇಳಿ ಒಂದೆರಡು ದಿವಸಗಳಿಂದ ನಿರ್ಧಾರ ಮಾಡಿ ಇದಿಲ್ಲೇ ಮಾಡಿದರೆ ಸೂಕ್ತ ಅವ್ರ ಬರ್ತಡೇ.
ತೀರ್ಮಾನ ಮಾಡಿ.
ಯಾಕಂತ ಹೇಳಿದರೆ ಅವ್ರ ಸಮಸ್ಯೆ ಬಡವರು ಅಂದರೆ ಅವ್ರಿಗೆ ಹೆಚ್ಚಿಗೆ ಆಸಕ್ತಿ, ಅದರಿಂದ ಅವ್ರಿಗೆ ಬಡವರು ಅಂದರೆ ಹೆಚ್ಚಿನ ಆಸಕ್ತಿ ಇರೋದ್ರಿಂದ ಈ ಸ್ಕೂಲಲ್ಲಿ ಮಾಡಿದ್ರೆ ಅವರಿಗೆ ಅವ್ರ ಹುಟ್ಟಿದಬ್ಬದಕ್ಕೆ ಸಾರ್ಥಕ ಆಗ್ತದಂತ ಒಂದು ಇದರ ಪ್ರಕಾರ ನಾವೆಲ್ಲ ಸೇರಿ ಇವತ್ತಲ್ಲಿ ಹುಟ್ಟಿದಬ್ಬ ಹಣ್ಣು ಹಂಪಲು ಮತ್ತು ಹಾಲು ಮತ್ತು ಊಟದ ವ್ಯವಸ್ಥೆ ಮಾಡಿ ಇಲ್ಲಿ ನಾವು ಇವತ್ತೊಂದು ದಿವಸದ ಕಾರ್ಯಕ್ರಮ ನಾವಿಲ್ಲಿ ಮಾಡಿದ್ದೀವಿ.
ಹಾಲು,
ಇದಕ್ಕೆ ಸಹಕಾರ ಕೊಟ್ಟ ಎಲ್ಲ ನಮ್ಮ ಸ್ನೇಹಿತರಿಗೆ, ನಮ್ಮ ಸೋಮಣ್ಣ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ನದೀಮ್ ಆಗಿರ್ಬೋದು, ಸೀನಣ್ಣ, ಶ್ರೀಧರು, ಮುನೇಂಟಪ್ಪನ, ಮನು, ಚೌಡಣ್ಣ ಮತ್ತು ಭರತ್, ಶ್ರೀಧರು, ಪ್ರಶಾಂತ್, ರಘು ಮತ್ತು ಎಲ್ಲ ನಿಮ್ಮ ಮೀಡಿಯಾ ಸ್ನೇಹಿತರು ಎಲ್ರಿಗೂ, ಕೊತ್ತೂರು ಮಂಜಣ್ಣ ಅಭಿಮಾನಿಗಳು ಎಲ್ರಿಗೂ ಧನ್ಯವಾದ ಕೆಲಸ.
ಮನು, ಇವನು ಪ್ರಶಾಂತ್,
ಈ ವರ್ಷ ಮಂಜಣ್ಣವರ ಮುಂದೆ ಅಧಿಕಾರ ಮತ್ತು ಆಯುಷ, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತೇಳಿ ಎಲ್ಲರ ಮುಖಾಂತರ ನಾನು ಕೇಳ್ಕೊತ ನನ್ನ
ಒಳ್ಳೆ ಅಧಿಕಾರ.
ತಿಂದ್ಮೇಲೆ.
ಹಾಕ್ಲೇನಪ್ಪ?
ಇನ್ನೇನಾಯ್ತಾ? ಸಂಡಿಗೆ ಏನಾಯ್ತಾ? ಎರಡೇನಾ?
ಅದು ಹಾಲು ಕೊಡ್ರಿ, ಹಾಲು. ಏಯ್ ರಾಜೇಶ್, ಅದು ಹಾಲು ಎತ್ಕೋ. ಮತ್ತೆ ಫ್ರೂಟ್ಸು
ಏನಾಯ್ತಪ್ಪ ಮುರಳಿ? ಲಾಗ ಏನಾಯ್ತಾ?
ಆಮೇಲೆ ಇಲ್ಲಿ ಬರಲ್ಲ,
ಇಲ್ಲ, ಕೊಟ್ಬಿಡಿ.
ಅಲ್ಲಿ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಡೋಣ, ಅವ್ರು ಕೊಟ್ಕೋತಾರೆ.
ಸರ್, ಒಂದು ನಿಮಿಷ ನೀವು ಸೈಲೆಂಟ್ ಆದ್ರೆ ವಿಶ್ ಮಾಡಿಸ್ತೀನಿ.
ಮೇಡಮ್, ಅದು ಹಾಲು ಮತ್ತೆ ಹಣ್ಣು ಕೊಟ್ಬಿಡ್ತೀನಿ ನಿಮ್ಗೆ ಹ್ಯಾಂಡ್ ಓವರ್.
ಮಕ್ಳ ಎಲ್ಲ ಸೈಲೆಂಟ್ ಆಗ್ತೀರಾ? ಕೈ ಜೋಡಿಸಿ.
ಕೊಡು ಕೊಡು.
ಇದು ಹಾಲು ಹಾಲು ಏನು ಕೊಡ್ತಾರ?
ಇಲ್ಲ ಇಲ್ಲ, ಕೊಡು ಕೊಡು.
ಇಟ್ಕೋ ಪ್ರೀತಿ.